Hi. Hello family members and welcome back to my channel.
Anjanadri Betta ನಮ್ಮ ಇತಿಹಾಸ, ಅಂಜನಾದ್ರಿ ಬೆಟ್ಟ ನಮ್ಮ ಹೆಮ್ಮೆ, ಅಂಜನಾದ್ರಿ ಬೆಟ್ಟ ನಮ್ಮ ಗರ್ವ. ಹೌದು ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಹೇಳಲಾಗುತ್ತಿರುವ ವಿಷಯ ಏನೆಂದರೆ ಒಂದು ಪೌರಾಣಿಕ ಮತ್ತು ಐತಿಹಾಸಿಕ ದೇವಾಲಯದ ಬಗ್ಗೆ. ಹೌದು ಗೆಳೆಯರೇ, ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರುವ ಅದುವೇ ಅಂಜನಾದ್ರಿ ಬೆಟ್ಟ. ಹೌದು, ಅಂಜನಾದ್ರಿ ಬೆಟ್ಟ ಎಂದ ಕೂಡಲೇ ಎಲ್ಲರಿಗೂ ದೈವೀಯ ಭಕ್ತಿ ಭಾವನೆ, ಅಲ್ಲಿ ಸಾಕ್ಷಾತ್ ಹನುಮಂತನೇ ನೆಲೆಸಿರುವನು ಎಂಬ ನಂಬಿಕೆ ಸಕಲ ಭಕ್ತ ಗಣದಲ್ಲಿ. ಬೆಟ್ಟದ ತುದಿಯಲ್ಲಿ ಸಾಕ್ಷಾತ್ ವೀರಾಂಜನೇಯ ಹನುಮಂತನ ದೇವಾಲಯವಿದೆ. ಈ ಅಂಜನಾದ್ರಿ ಬೆಟ್ಟವನ್ನು ಹತ್ತಲು 575 ಮೆಟ್ಟಿಲನ್ನು ಹತ್ತಬೇಕು ಸ್ನೇಹಿತರೆ. ಬೆಟ್ಟದ ಮೇಲೆ ದೇವಾಲಯವು ಬಂಡೆಯಿಂದ ಕೆತ್ತಿದ ಹನುಮಂತನ ವಿಗ್ರಹವನ್ನು ಹೊಂದಿದೆ. ಅದೇ ರೀತಿ ಅಲ್ಲಿ ರಾಮ ಮತ್ತು ಸೀತೆಯರ ಗುಡಿಗಳು ಕೂಡ ಇವೆ. ಈ ಸ್ಥಳವನ್ನು ಪುರಾಣದಲ್ಲಿ ಕಿಷ್ಕಿಂದೆ ಎಂದು ಕರೆಯಲಾಗುತ್ತದೆ. ಈ ಬೆಟ್ಟಕ್ಕೆ ಅಂಜನಾದ್ರಿ ಬೆಟ್ಟ ಎಂದು ಹೆಸರು ಬರಲು ಕಾರಣ ತಾಯಿ ಅಂಜನಾದೇವಿಯು ಸಾಕ್ಷಾತ್ ಹನುಮಂತನಿಗೆ ಜನ್ಮ ನೀಡಿದ ಪ್ರಯುಕ್ತ ಈ ಬೆಟ್ಟವನ್ನು ಅಂಜನಾದ್ರಿ ಬೆಟ್ಟ ಎಂದು ಕರೆಯುವರು. ಅಂಜನಾದ್ರಿ ಬೆಟ್ಟ ಇರುವ ಪ್ರದೇಶವನ್ನು ಹನುಮನಹಳ್ಳಿ, ರಾಂಪುರ ಎಂದು ಕರೆಯುತ್ತಾರೆ. ಬೆಟ್ಟವು ಸಮುದ್ರ ಮಟ್ಟದಿಂದ 600 ಮೀಟರ್ ಎತ್ತರದಲ್ಲಿದೆ. ಹಂಪಿಯಿಂದ ಕೇವಲ 23 ಕಿಲೋಮೀಟರ್ ದೂರದಲ್ಲಿರುವ ಅಂಜನಾದ್ರಿ ಬೆಟ್ಟದಿಂದ ನೋಡಿದರೆ ಹಂಪಿಯ ಅನೇಕ ಭಾಗಗಳು ನೋಡಬಹುದಾಗಿದೆ. ಅದೇ ರೀತಿ ಅಲ್ಲಿಂದ ಕಾಣುವ ಸೂರ್ಯಾಸ್ತವನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಈ ಸ್ಥಳವು ಸುಂದರವಾದ ಭೂದೃಶ್ಯಗಳನ್ನು ಹೊಂದಿದೆ. ಪಕ್ಕದಲ್ಲಿ ಪವಿತ್ರವಾಗಿ ಹರಿಯುವ ತುಂಗಭದ್ರಾ ನದಿ, ಮಾತಂಗ ಪರ್ವತ, ಋಷ್ಯಮೂಕ ಪರ್ವತ ನೋಡಲು ಮನಮೋಹಕ. ಹನುಮ ಜಯಂತಿಯಂದು ಮತ್ತು ಇತರೆ ಸಂಬಂಧಿ ದಿನದಂದು ಸಾವಿರಾರು ಭಕ್ತರು ಇಲ್ಲಿ ಭೇಟಿ ನೀಡುತ್ತಾರೆ. ಇಂತಹ ಅಂಜನಾದ್ರಿ ಬೆಟ್ಟ ನಮ್ಮ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರುವುದು ಹೆಮ್ಮೆಯ ವಿಷಯ. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದರೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ತಿಳಿಸಿ. ಮುಂದಿನ ಹೇಳಬೇಕಾದ ಐತಿಹಾಸಿಕ ಸ್ಥಳದ ಬಗ್ಗೆ ಕಮೆಂಟ್ ಮಾಡಿ. ಇಂತಹ ಸ್ವಾರಸ್ಯಕರ ವಿಡಿಯೋಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.